ಹಾಯ್, ಹಲೋ, ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ಭಾವಜೀವಿ ರಾಜುವಿನ ಅನಂತ ಅನಂತ ನಮಸ್ಕಾರಗಳು. ಬಂಧುಗಳೇ, ವೀಕ್ಷಕರೇ, ಇವತ್ತಿನ ಪ್ರಪಂಚ ಜನಗಳು ನಾವೆಲ್ಲ ಹೇಗಾಗ್ಬಿಟ್ಟಿದ್ದೀವಿ ಅಂದರೆ, ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಕೊಂಡಿದ್ದೀವಿ, ಬಂದು ಹೋಗೋ ಬಂಧುಗಳಿಲ್ಲ. ವಿಶಾಲವಾದ ಅಡುಗೆ ಕೋಣೆ ಬೇಕು ಅಂತೀವಿ, ನಾಯಿಗೆ ಮಿಕ್ಕುವಷ್ಟು ಅನ್ನ ಮಾಡಿಡಲ್ಲ. ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದೀವಿ, ಮೈ ತುಂಬ ಬಟ್ಟೆ ಹಾಕಲ್ಲ. ಕಣ್ಣಿಷ್ಟಪಟ್ಟಿದ್ದನ್ನು ಕೊಂಡ್ಕೊಳ್ಳುವಂತಹ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಕಣ್ಮುಚ್ಚಿ ಸರಿಯಾಗಿ ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ. ಸುಮ್ಮನೆ ಲೆಕ್ಕಾಚಾರ ಮಾಡ್ತಾ ಇದ್ದೀವಿ, ಬುದ್ಧಿವಂತರ ರೀತಿ ವರ್ತಿಸ್ತಾ ಇದ್ದೀವಿ ಅಲ್ವಾ?